ಸಿಂಹರಾಶಿ. ನಿಮಗೆ ಸಿಂಹದಂತ ದುಂಡಗಿನ ಮತ್ತು ವಿಭಿನ್ನ ರೀತಿಯ ಹೊಳಪುಳ್ಳ ಕಣ್ಣುಗಳು, ಉದ್ದ ಮತ್ತು ದಪ್ಪವಾದ ಕೂದಲು, ದೊಡ್ಡ ತಲೆ, ವಿಶಾಲ ಎದೆ, ಶಕ್ತಿಯುತ ಮೈಕಟ್ಟು ಮತ್ತು ಅಗಲವಾದ ತೇಜಸ್ಸುಳ್ಳಂತ ಮುಖ ಲಕ್ಷಣಗಳು ಇವು ನಿಮ್ಮನ್ನು ಬಹಳ ಪ್ರಭಾವಶಾಲಿಯಾಗಿ ತೋರಿಸ್ತದೆ. ಹೊಟ್ಟೆ, ಪಾದ ಅಥವಾ ಎದೆ ಭಾಗಗಳಲ್ಲಿ ಮಚ್ಚೆಗಳು ಇರಬಹುದು. ನೋಡಿ, ನೀವು ಪರಾಕ್ರಮಿ, ಆಕರ್ಷ ವ್ಯಕ್ತಿತ್ವದವರು, ಉತ್ತಮ ಚಿಂತಕರು, ಉತ್ತಮ ವಾಗ್ಮಿಯು, ದೂರದೃಷ್ಟಿತ್ವವುಳ್ಳ ಬಲವಾದ ನಾಯಕತ್ವದ ಯೋಗ್ಯತೆ ಉಳ್ಳವರಾಗಿರುವಿರಿ. ಆತ್ಮವಿಶ್ವಾಸ, ಇತರರಿಗೆ ಸ್ಫೂರ್ತಿ ತುಂಬುವ ವ್ಯಕ್ತಿತ್ವ, ಹಾಗೆಯೇ ಹಠಮಾರಿಯಾದ ನೀವು ಮಾತಿಗೆ ಅಂಟಿಕೊಂಡು ಬಿಡ್ತೀರಿ. ಮಾತು ಕೊಟ್ಟರೆ ಕೊನೆ ತನಕ ಬೆಂಬಲಕ್ಕೆ ನಿಲ್ತೀರಿ. ದೃಢ ನಿಶ್ಚಯದಿಂದ ಗುರಿ ಸಾಧಿಸಲು ಮಾಡುವ ಸಕಾರಾತ್ಮಕ ಪ್ರಯತ್ನ, ಇದ್ದದ್ದು ಇದ್ದ ಹಾಗೆ ಹೇಳುವ ಓಪನ್ ಸ್ವಭಾವ ನಿಮ್ಮತ್ತ ಜನಗಳನ್ನು ಸೆಳೆಯುತ್ತದೆ ಮತ್ತು ನಿಮಗೆ ಇದು ಉತ್ತಮ ಗೌರವ ಪದವಿ ಕೊಡ್ತದೆ. ನಿಮಗೆ ಗುರುವಿನ ಆಶೀರ್ವಾದ ಇದೆ. ಮನೆ ಜವಾಬ್ದಾರಿ ನಡೆಸುತ್ತಿದ್ದ ನಿಮ್ಮ ತಾಯಿಯ ಮಾತನ್ನು ಗೌರವಿಸುತ್ತೀರಿ. ಮುಂಗೋಪಿಯಾದರೂ ಶುದ್ಧ ಹೃದಯವಂತರು, ವಿಶ್ವಾಸಾರ್ಹರು ಆದ ನೀವು ನಿಮ್ಮ ಸ್ನೇಹಿತರಿಗೆ ಮತ್ತು ಕುಟುಂಬಕ್ಕೆ ನಿಷ್ಠರಾಗಿರುತ್ತೀರಿ. ಸಿಂಹರಾಶಿಯವರಾದ ನೀವು ಮಹತ್ವಾಕಾಂಕ್ಷಿಗಳಾಗಿದ್ದು ನಿಮ್ಮ ಯಶಸ್ಸಿನ ಹಾದಿಯಲ್ಲಿ ಬರುವ ಎಲ್ಲಾ ಸವಾಲುಗಳನ್ನು ಎದುರಿಸುತ್ತೀರಿ. ಇತರಿಂದ ಆಗದ ಕಷ್ಟ ಕಾರ್ಯಗಳನ್ನು ಮಾಡಬಲ್ಲಿರಿ. ಗುರಿ ಮುಟ್ಟಲು ಹೆದರಿಕೆ ಇಲ್ಲದ ವ್ಯಕ್ತಿಗಳಿಗೆ ನೀವು ಆಕರ್ಷಿತರಾಗುತ್ತೀರಿ. ರಾಜತಾಂತ್ರಿಕ ಗುಣ ನಿಮ್ಮಲ್ಲಿದೆ. ಅನೇಕ ಬಾರಿ ನಿಮ್ಮ ನಡವಳಿಕೆಯಿಂದ ಜನರು ಅವಮಾನಿತರೂ ಆಗುವುದಿದೆ. ನಿಮಗೆ ಸುಲಭದಲ್ಲಿ ಹಣ ಕೈ ಸೇರುತ್ತದೆ, ಆದರೆ ನೀವು ದುಂದುವೆಚ್ಚ ಮಾಡಿ ಬರಿ ಕೈ ಮಾಡಿಕೊಳ್ತೀರಿ. ಜನರಿಂದ ಹೊಗಳಿಕೆ ಮತ್ತು ಜನರ ಮಧ್ಯೆ ಕೇಂದ್ರ ಬಿಂದುವಾಗಿರಲು ಬಯಸುವ ನೀವು ದೇಹ ಸೌಂದರ್ಯ, ಜೀವನ ಮತ್ತು ನಿಮ್ಮ ಪರಿಸರ ಸೌಂದರ್ಯವನ್ನೂ ಬಯಸುತ್ತೀರಿ. ಅಹಂಕಾರ, ನಿರಂಕುಶ ಪ್ರಭುತ್ವ, ಹಠಮಾರಿತನ, ಗರ್ವ ಕೋಪಗಳನ್ನು ಆದಷ್ಟು ಕಡಿಮೆ ಮಾಡಿದ್ರೆ ಒಳ್ಳೆಯದು. ಈಗ ಸ್ತ್ರೀ ನೋಡಿ, ಸೌಭಾಗ್ಯವತಿಯು ಬಿಳಿ, ಆಕರ್ಷಕ, ಸುಂದರ ಮೊಗದವಳು, ಪ್ರಕಾಶಮಾನವಾದ ಜೋರಾದ ನಗುವುಳ್ಳವಳು, ಬೆರಗುಗೊಳಿಸುವ ಕಾಂತಿಯ ವ್ಯಕ್ತಿತ್ವ ಹೊಂದಿದವಳು ನೀವಾಗಿರುತ್ತೀರಿ. ಸೊಗಸಾದ ಬಟ್ಟೆ, ಉತ್ತಮ ಆಹಾರ, ಮಾಂಸಾಹಾರ ಪ್ರಿಯಳು ಆಗಿರುತ್ತೀರಿ. ಅನ್ಯರ ಮೇಲೆ ನೇತೃತ್ವ ಹೊಂದುವ ಅಭಿಲಾಷೆ ನಿಮ್ಮಲ್ಲಿದೆ. ಶಿಸ್ತು, ಶುದ್ಧ, ಉದಾರ, ಸರಳ ಮತ್ತು ಭಾವುಕ ಮನಸ್ಸಿನ ಆದರ್ಶ ಉನ್ಮುಕ್ತ ಪ್ರೇಮಿ ನೀವಾಗಿದ್ದೀರಿ. ಸಿಂಹರಾಶಿಯವರು ಹಿಡಿತದಲ್ಲಿರುವ ಪತಿಯನ್ನು ತುಂಬಾ ಪ್ರೀತಿಸುವುದಲ್ಲದೆ ಎಲ್ಲ ಕಾರ್ಯಗಳಲ್ಲೂ ಅವರಿಗೆ ಸಹಕಾರಿಯಾಗಿರುವಿರಿ. ವ್ಯವಹಾರ ಕ್ಷೇತ್ರದಲ್ಲೂ ಮಿಂಚಬಲ್ಲಿರಿ. ಮನೆಯ ಕುಟುಂಬಕ್ಕಾಗಿ ನಿಮ್ಮೆಲ್ಲ ಪ್ರೇಮವನ್ನು ಧಾರೆ ಎರೆಯುತ್ತೀರಿ.
ನೀವು ಒಳ್ಳೆಯ ಮನೋರಂಜಕರು, ಸತ್ಯ ನಿಷ್ಠೆ ಉಳ್ಳವರಾದ್ದರಿಂದ ನಿಮ್ಮ ಸುತ್ತ ಸ್ನೇಹಿತರ ಗುಂಪೇ ಇರ್ತದೆ. ರೂಪ ಲಾವಣ್ಯಗಳನ್ನು ಅಲಂಕರಿಸಿಕೊಳ್ಳಲು ಹಾಗೆ ಗೌರವಕ್ಕೆ ಮತ್ತು ಐಷಾರಾಮಿ ವಸ್ತುಗಳಿಗೆ ಹಣ ಖರ್ಚು ಮಾಡುತ್ತೀರಿ. ನಿಮಗೆ ರೊಮ್ಯಾಂಟಿಕ್ ಪ್ರಣಯ ಇಲ್ಲದೆ ಜೀವನ ಇಲ್ಲ. ನೀವು ಇತರರನ್ನು ಯಾವುದೇ ಹಿಂಜರಿಕೆ ಇಲ್ಲದೆ ಟೀಕಿಸುವುದು, ಅಸೂಯೆ, ಕೊಂಕು ನುಡಿಯಲ್ಲಿ ಮುಯ್ಯಿ ತೀರಿಸುವುದು ಇಂಥದೆಲ್ಲ ಮಾಡಬೇಡಿ. ಪತಿಯ ಪ್ರತ್ಯೇಕತೆ ಕೆಲವರಿಗೆ ಬರಬಹುದು. ನೋಡಿ, ನಿಮ್ಮ ಆರೋಗ್ಯ, ತಲೆ, ಮೆದುಳು, ಸಂಧಿವಾತದ ಜ್ವರ, ಕೆಲವರಿಗೆ ಪಾದದ ಕೀಲುಗಳಲ್ಲಿ ಊತ, ಮುಖ್ಯವಾಗಿ ಹೃದಯ ಸಂಬಂಧಿತ ರೋಗ, ಬಾಯಿ ನೋವು, ಮೂಳೆ ಮುರಿತ, ಕಣ್ಣು, ಕಿವಿ, ಹಲ್ಲು ನೋವು, ಮಾನಸಿಕ ಕಿರಿಕಿರಿ, ಚರ್ಮ, ಹೊಟ್ಟೆಯ ವಿಕಾರ, ಮಲಬದ್ಧತೆ, ಉಷ್ಣ, ಪಿತ್ತ, ಬಿಪಿ ಮತ್ತು ಮುಖದಲ್ಲಿ ಕಲೆಗಳಾಗಬಹುದು. ಉದ್ಯೋಗದಲ್ಲಿ ನೀವು ಮುಖ್ಯ ಕಾರ್ಯದರ್ಶಿ, ಅರಣ್ಯಾಧಿಕಾರಿ, ವೈದ್ಯ, ಆರೋಗ್ಯಾಧಿಕಾರಿ, ನ್ಯಾಯಾಧೀಶ, ವಿದ್ಯುತ್ ಸಂಬಂಧಿತ ವೃತ್ತಿ, ರಾಜಕೀಯ, ಲೋಹ ವ್ಯಾಪಾರ ಇತ್ಯಾದಿಗಳಲ್ಲಿ ಜಯ ಸಾಧಿಸಬಲ್ಲಿರಿ. ಶ್ರೀ ಕಾಳಿಕಾಂಬಾಯೇ ನಮಃ.